ಹಿಂಗ ರೊಟೇಟ್ ಆಕೈತಿ. ಮತ್ತೆ ಈ ಕಡೆ ಬೇಕಂದ್ರೆ ಈ ಕಡೆಯಿಂದ ರೊಟೇಟ್ ಆಕೈತಿ. ಮತ್ತೆ ನಿಮ್ಗೆ ಹಿಂಗ ಬೇಕಿದ್ರೆ ಹಿಂಗ ಬೇಕಿದ್ರೆ ರೊಟೇಟ್ ಆಗೈತಿ. ಆ ಥರ ಮಾಡ್ಕೊಂಡನಿ. ಮತ್ತೆ ಇದನ್ನ ಈ ಕಡೆ ಬೇಕಿದ್ರೆ ಸರಿಸ್ಕೋಬೋದ್ರಿ ಈಸಿಯಾಗಿ ನೋಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೇರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಅಂತ ಬರ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಎಲ್ರಿಗೂ ನಮಸ್ಕಾರ, welcome to colour studio. ಇವತ್ತು ನಾನು ಒಂದು ಸ್ಟುಡಿಯೋ ಸೆಟಪ್ನ ಹೆಂಗ್ ಮಾಡೋದು ಅಂತೇಳಿ ನಿಮ್ಗೆ ಹೇಳ್ಕೊಡ್ತೇನೆ ಅಂತ ಬರ್ರಿ. ಅದು ಕಡಿಮೆ ಬಜೆಟ್ನಾಗ. ಯಾಕಂದ್ರ ಪ್ರತಿಯೊಬ್ಬರಿಗೂ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ಯೂಟ್ಯೂಬರ್ ಆಗ್ಬೇಕು ಅಂತೇಳಿ ಭಾರಿ ಆಸೆ ಇರ್ತೈತಿ. ಆದ್ರ ಹೆಂಗ ಮಾಡೋದು ಮತ್ತ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಸ್ಟುಡಿಯೋ ಸೆಟಪ್ ಮಾಡಿದ್ರೆ ಓಡ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಹೌದಲ್ಲ? ಅದಕ್ಕೋಸ್ಕರನ ನಾವೊಂದು ಕಡಿಮೆ ಬಜೆಟ್ನಾಗ ಹೆಂಗ ಸ್ಟುಡಿಯೋನ ಸೆಟಪ್ ಮಾಡೋದು ಅಂತೇಳಿ ಇವತ್ತು ನಾನು ಹೇಳ್ಕೊಡ್ತೇನೆ. ಮೊದಲನೇದಾಗಿ ಸ್ಟುಡಿಯೋ ಸೆಟಪ್ ಮಾಡೋಕ್ಕಿಂತ ಮೊದ್ಲ ನೀವು ಯಾವ ತರ ಕಂಟೆಂಟ್ನ ಮಾಡ್ಬೇಕು ಅನ್ಕೊಂಡಿರಿ ಅಂತೇಳಿ ಮೊದ್ಲು ನೀವು ತಿಳ್ಕೊಬೇಕಾಗತ್ತಿ. ಅಂದ್ರ ಡ್ಯಾನ್ಸ್ ರಿಲೇಟೆಡ್ ಆಗಿರ್ಲಿ, ಮತ್ತ ಕುಕಿಂಗ್ ಚಾನಲ್ ಆಗಿರ್ಲಿ, ಮತ್ತೆ ಈಗ ನೀವೇನಾರ ಕಾರ್ಪೆಂಟರ್ ವರ್ಕ್ ಮಾಡಾಕತ್ತಿದ್ರಿ ಅಂದ್ರ ಅದ್ರ ಬಗ್ಗೆ ಆಗ್ಲಿ, ಮತ್ ಬೇರೆ ಏನಾದ್ರು ಪೇಂಟಿಂಗ್ ವಿಡಿಯೋಗಳಾಗಿರ್ಬೋದು, ಮತ್ತೆ ಟೆಕ್ ವಿಡಿಯೋಗಳಾಗಿರ್ಬೋದು, ಮತ್ತೆ ಗ್ಯಾಜೆಟ್ಸ್ ಏನಾದ್ರು ರಿವ್ಯೂ ಮಾಡ್ತಾರಲ್ಲ, ಈಗ ಮೊಬೈಲ್ಸ್ ಸಣ್ಣ ಪುಟ್ಟ ಟೈಪ್ ರೆಕಾರ್ಡರ್ ಆಗಿರ್ಬೋದು, ಬ್ಲೂಟೂತ್ ಆಗಿರ್ಬೋದು, ಇವನ್ನೆಲ್ಲ ರಿವ್ಯೂ ಮಾಡ್ತಾರಲ್ಲ, ಆ ತರ ಟೆಕ್ ರಿಲೇಟೆಡ್ ವಿಡಿಯೋಸ್ ಏನೋ ಮಾಡ್ತೀರಾ ಅಂತೇಳಿ ನೀವು ಮೊದ್ಲು ತಿಳ್ಕೊಬೇಕಾಗತ್ತಿ. ಈಗ ಸುಮ್ಮನೆ ಯಾವುದೇ ಸುಮ್ಮನೆ ವಿಡಿಯೋ ಮಾಡೋಕ್ಕಾಗಲ್ಲ. ಏನಾರ ಒಂದು ಸಣ್ಣ ಒಂದೊಂದು ಟ್ಯಾಲೆಂಟ್ ಇದ್ರು ಸಾಕು, ನೀವೇನಾದ್ರು ಕೆಲಸ ಮಾಡಿದ್ರೆ ಅದನ್ನು ನೀವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಸಾಕು, ಅದಕ್ಕೂ ವ್ಯೂಸ್ ಬರ್ತಾವು. ಹಾಗಂತೇಳಿ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಸ್ಟುಡಿಯೋ ಕ್ರಿಯೇಟ್ ಮಾಡಿ ಒಂದು ಸಿಕ್ಕಾಪಟ್ಟೆ ಖರ್ಚು ಮಾಡಿ ದೊಡ್ಡ ದೊಡ್ಡ ಸ್ಟುಡಿಯೋ ಮಾಡಿದ್ರೆ ವ್ಯೂಸ್ ಏನಾದ್ರು ಬರ್ಲೇ ಇಲ್ಲ ಅಂದ್ರೆ ಏನ್ ಮಾಡೋದು? ಅದ್ರ ಸಂಬಂಧ ಇದೊಂದು ಕಡಿಮೆ ಬಜೆಟ್ನಾಗ ಒಂದ್ ಸಣ್ಣದಾಗಿ ಒಂದು ಸ್ಟುಡಿಯೋನ ನೀವು ರೆಡಿ ಮಾಡ್ಕೇರಿ. ಮೊದ್ಲ ಓಡ್ತಾವ ಇಲ್ಲ ಅಂತೇಳಿ ಚೆಕ್ ಮಾಡ್ರಿ. ಹಂಗೇನಾರ ಹೊಂಟು ಅಂದ್ರ ನೀವು ದೊಡ್ಡ ದೊಡ್ಡ ಮತ್ತ ಫೋನು ಕ್ಯಾಮ್ರಾ ಈ ತರದೆಲ್ಲ ತೊಗೊಳಕ್ ಬರ್ತೈತಿ. ಫಸ್ಟ್ ಸ್ಟಾರ್ಟಿಂಗ್ ನೀವು ಫೋನ್ಯಾಗನ ವಿಡಿಯೋ ಮಾಡಿ ನೀವು ಅಪ್ಲೋಡ್ ಮಾಡ್ರಿ. ನಾನು ಮೊದ್ಲ ಮೊದ್ಲ ಫೋನ್ಯಾಗನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಈಗನೂ ಕೂಡ ಫೋನ್ಯಾಗನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾಕತ್ತೀನಿ. ಸ್ವಲ್ಪ ಈಗ ಸ್ವಲ್ಪ ಚಲೋ ಫೋನ್ ತೊಗೊಳಣ ಅಷ್ಟ ನಾನು. ಮೊದ್ಲ ಮತ್ತೀಗ ಮೈಕ್, ಮೊದ್ಲ ಮೈಕ್ ತೊಗೊಂಡಿರ್ಲಿಲ್ಲ, ಈಗ ನಾನು ಮೈಕ್ ತೊಗೊಳನಿ. ಎಲ್ಲಾರು ಮೈಕ್ ತಗೊಂಡ ವಿಡಿಯೋ ಮಾಡ್ಬೇಕು, ದೊಡ್ಡ ದೊಡ್ಡ ಕ್ಯಾಮ್ರಾದೆಲ್ಲ ವಿಡಿಯೋ ಮಾಡ್ಬೇಕು ಅಂತೇನಿಲ್ಲ. ಮೊದ್ಲ ಮೈಕ್ ಇಲ್ಲಾರ್ದಂಗ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೀನಿ. ನಿಮ್ಗೆ ನಮ್ದು ಹಳೆ ವಿಡಿಯೋ ಏನಾದ್ರ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿ. ಈಗ ಸ್ವಲ್ಪ ರಿಲೇಟೆಡ್ ಚಲೋ ಚಲೋ ಕಂಟೆಂಟ್ ಹೊಂಟಾವು ಅಂತೇಳಿ ನಾವ್ ಇದು ಮೈಕ್ ತೊಗೊಂಡವಿ. ಬರೀ ಇದನ್ನ ಇದು ವಿಡಿಯೋ ಕಷ್ಟ ಅಲ್ಲ, ಮತ್ತೆ ಬೇರೆ ಬೇರೆ ನಮ್ದು ಬಿಸ್ನೆಸ್ ಅದಾವು, ಅದ್ರ ಸಂಬಂಧ ಅವಕ್ಕೆ ಪ್ರಮೋಷನ್ ಮಾಡಕ್ಕಾಗ್ಲಿ, ಮತ್ತೆ ಏನಾದ್ರು ಇಂಟರ್ವ್ಯೂ ಏನೋ ಮಾಡಕ್ಕಾಗ್ಲಿ, ಅದ್ರ ಸಂಬಂಧ ನಾವು ಈ ಮೈಕ್ ನ ತಗೊಂಬಂದವಿ. ಇದು ಡಿಜಿಟೆಕ್ ಇಂದ ಮೈಕ್ ಇದೆ ನೋಡ್ಬೋದು. ಇದ್ರದ್ದು ಕಂಪ್ಲೀಟ್ ವಿಡಿಯೋ ಅನ್ಬಾಕ್ಸ್ ಮಾಡಿ ಇದು ಹೆಂಗ್ ವರ್ಕ್ ಆಗೈತಿ ಅನ್ನೋದ್ರ ಬಗ್ಗೆ ನಾನು ಮೊದ್ಲ ಈಗ ಆಲ್ರೆಡಿ ನಾನು ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡೀನಿ. ನಿಮ್ಗೆ ಏನಾದ್ರು ಇದ್ರ ಇನ್ಫಾರ್ಮೇಶನ್ ಏನಾದ್ರು ಬೇಕಿದ್ರೆ ನೀವು ನಮ್ಮ ಯೂಟ್ಯೂಬ್ನಾಗ ಹೋಗಿ ನೀವು ನೋಡ್ಬೋದು. ನಾನೇನು ದೊಡ್ಡ ಯೂಟ್ಯೂಬರ್, ದೊಡ್ಡ ಕಂಟೆಂಟ್ ಕ್ರಿಯೇಟರ್, ಮಿಲಿಯನ್ ಗಂಟ್ಲೆ ಸಬ್ಸ್ಕ್ರೈಬರ್ಸ್ ಅದಾರ ಅಂತ ಹೇಳಾಕತ್ತಿಲ್ಲ. ನಾನು ಬಿಗಿನರ್. ಈಗ ನಾ ಹೆಂಗ್ ವಿಡಿಯೋ ಮಾಡ್ತೇನೆ ಅಂತೇಳಿ ನಾನು ನಿಮ್ಗೆ ಹೇಳಾಕತ್ತೀನಿ ಅಷ್ಟೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಒಬ್ಬ ಸಣ್ಣ ಕಂಟೆಂಟ್ ಕ್ರಿಯೇಟರ್, ಹೇಳಕ್ ಆಗಂಗಿಲ್ಲ. ಜನರ ಆಶೀರ್ವಾದ ಇತ್ತಂದ್ರ ನಾನು ನೆಕ್ಸ್ಟ್ ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಆದ್ರೂ ಆಶ್ಚರ್ಯ ಏನಿಲ್ಲ.
ಯೂಟ್ಯೂಬ್ ಚಾನಲ್ನ ಹೆಂಗ್ ಶುರು ಮಾಡೋದು, ಅದ್ರ ಯೂಟ್ಯೂಬ್ನಾಗ ಕಂಟೆಂಟ್ ಹೆಂಗ್ ಹಾಕೋದು ಅಂತೇಳಿ ಆಲ್ರೆಡಿ ಸಿಕ್ಕಾಪಟ್ಟೆ ಜನ ವಿಡಿಯೋ ಮಾಡಿ ಅದ್ರ ಬಗ್ಗೆ ಅಪ್ಲೋಡ್ ಮಾಡ್ಯಾರ. ನೀವು ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ರ ಯೂಟ್ಯೂಬ್ ಚಾನಲ್ ಹೆಂಗ್ ಕ್ರಿಯೇಟ್ ಮಾಡೋದು ಅಂತೇಳಿ ನಿಮ್ಗೆ ಸಿಗ್ತಾವು. ಅಂದ್ರ ಕೆಲವೊಂದು ಬ್ಲಾಗ್ ಮಾಡೋರಿಗೆ ಈ ತರದ ಸ್ಟುಡಿಯೋ ಅವಶ್ಯಕತೆ ಇರಲ್ಲ. ಏನಾದ್ರು ವಿಡಿಯೋ ಮಾಡ್ತೇನೆ ಅಂದ್ರ, ಕುಕಿಂಗ್ ಚಾನಲ್ ಮಾಡ್ತೇನೆ ಅಂದ್ರ, ಅದ್ರ ಟೆಕ್ಕಿಗೆ ಸಂಬಂಧಪಟ್ಟಿದ್ದಂತ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಅಂದ್ರ ಇದು ಸ್ಟುಡಿಯೋ ಈ ತರದ್ ಬೇಕಾಗತಿ. ಯೂಟ್ಯೂಬ್ ಸ್ಟುಡಿಯೋಗ ಮೊದ್ಲು ಏನಪ್ಪಾ ಮೇನ್ ಅಂದ್ರ ಒಂದು ಮೈಕ್ ಬೇಕಾ ಬೇಕ್ರಿ. ಯಾಕಂದ್ರ ಏಂದ್ರ ಮೊಬೈಲ್ ಮಾಡ್ಬೋದು, ಅಂದ್ರೆ ಯಾವ್ದು ಸೌಂಡ್ ಗಿೌಂಡ್ ಇಲ್ಲಾರ್ದ ಜಾಗದಾಗ ಹೋಗಿ ನೀವು ವಿಡಿಯೋ ಮಾಡಿದ್ರೆ ಮೈಕುನು ಅವಶ್ಯಕತೆ ಇರಂಗಿಲ್ಲ. ಯಾಕ ಮೈಕ್ ಬೇಕು ಯಾಕಪ್ಪ ಅಂದ್ರ ನಾವೇನ್ ಹೇಳ್ತೇವಿ ಅನ್ನೋದು ಆಡಿಯನ್ಸ್ಗೆ ಕರೆಕ್ಟ್ ಆಗಿ ಕೇಳ್ಬೇಕಾಗತ್ತಿ. ಅದ್ರ ಸಂಬಂಧ ಮೈಕ್ ಬೇಕೇ ಬೇಕ್ರಿ. ಇಲ್ಲ ನೀವು ಯಾರು ಸೌಂಡ್ ಇಲ್ಲ, ಯಾವ್ದೋ ಖಾಲಿ ಜಾಗದಾಗ ಹೋಗಿ ಆರಾಮ್ ಪ್ರಶಾಂತವಾದ ಸ್ಥಳದಾಗ ನೀವು ವಿಡಿಯೋ ಮಾಡ್ತಾನೆ ಅಂದ್ರೆ ಮೈಕ್ ಕೂಡ ಅವಶ್ಯಕತೆ ಇರಂಗಿಲ್ರಿ. ಮೊಬೈಲ್ನಾಗ ಮೈಕ್ ಏನಿರ್ತೈತಿಲ್ಲ ಅದರಿಂದ ರೆಕಾರ್ಡ್ ಆಕತಿ. ನೀವು ಮೈಕ್ ಬೇಕಂದ್ರ ಇದೇ ತರ ಮೈಕ್ ತಗೋಬೇಕಂತ ಏನಿಲ್ಲ. ವೈರ್ ಆಗ್ಲಿ ವೈರ್ಲೆಸ್ ಆಗ್ಲಿ ನಿಮ್ಗ 700ರಿಂದ 800 ರೂಪಾಯಿದಾಗ ಮೈಕ್ ಚಲೋ ಮೈಕ್ ಸಿಗ್ತಾವ. ಈಗ ನಾನು ಒಂದು ಲೈಟ್ ಸೆಟಪ್ ಮಾಡ್ಕೊಂಡನಿ, ಮತ್ತ ಒಂದು ಟೇಬಲ್ ಸೆಟಪ್ ಮಾಡ್ಕೊಂಡನಿ. ಈ ಟೇಬಲ್ ಮಿಷಿನ್ ರೀ, ಇದು ನೋಡ್ಬೋದು. ಇದು ಪೇಂಟಿಂಗ್ ಮಾಡೋ ಮಿಷಿನ್ ಇದೆ, ಪೇಂಟ್ ಮಿಕ್ಸ್ ಮಾಡೋದು. ಇದು ಕಲರ್ ಮಿಕ್ಸ್ ಮಾಡೋ ಮಿಷನ್ ನಮ್ ಶಾಪ್ನ್ಯಾಗ ಖಾಲಿ ಇತ್ತು ಅಂತೇಳಿ ಹಾಕ್ಯಣನಿ. ಇದಕ್ಕೆ ನಾ ಏನ್ ದುಡ್ಡು ಕೊಟ್ಟಿಲ್ಲ. ಹಂಗ ಬರ್ರಿ ಇಲ್ಲಿ ಲೈಟ್ ನೋಡೋಣ ಅಂತ ನೋಡ್ರಿ. ಇದೊಂದು ಲೈಟಿಂಗ್ ನಾನು ಹಾಕ್ಯಣನಿ, ಅಂದ್ರ ಮಕ ಚೆನ್ನಾಗ್ ಕಾಣ್ಬೇಕಂತೇಳಿ ಲೈಟಿಂಗ್ ಹಾಕ್ಯಣನ್ರಿ. ಅಂದ್ರ ಸ್ವಲ್ಪ ಬೆಳ್ಳಗ ಕಾಣ್ಲಿ ಅಂತೇಳಿ ಹಾಕ್ಯಣನಿ. ಇದು 250 ರೂಪಾಯಿ ಟ್ಯೂಬ್ಲೈಟ್. ಮತ್ತ ಇದು ಒಂದು 70 ರೂಪಾಯಿಗೆ ಇದು ತಗೊಂಬಂದನಿ. ಇದು ವೇಸ್ಟ್ ಆಗಿಲ್ಲೇ ಬಿದ್ದಿತ್ತು, ನಾ ಇದನ್ನ ಹಾಕ್ಯಣನಿ ಹಂಗ ಪೈಪ್ ಅಡ್ಡ. ಇದು ಹೆಂಗ ಆಕತಿ ಅಂದ್ರ ಲೈಟ್ ನೋಡ್ರಿ ಈ ತರ ಹಿಂಗ ರೊಟೇಟ್ ಆಕೈತ್ರಿ, ಹಿಂಗ ರೊಟೇಟ್ ಆಕೈತಿ. ಮತ್ತೆ ಈ ಕಡೆ ಬೇಕಂದ್ರೆ ಈ ಕಡೆಯಿಂದ ರೊಟೇಟ್ ಆಕೈತಿ. ಮತ್ ನಿಮ್ಗ ಹಿಂಗ ಬೇಕಿದ್ರೆ ಹಿಂಗ ಬೇಕಿದ್ರ ರೊಟೇಟ್ ಆಗೈತಿ. ಆತರ ಮಾಡ್ಕ್ಯಣನಿ. ಮತ್ ಇದನ್ನ ಈ ಕಡೆ ಬೇಕಿದ್ರೆ ಸರಿಸ್ಕೋಬೋದ್ರಿ ಈಸಿಯಾಗಿ ನೋಡ್ರಿ. ಹಿಂಗ ಹಿಂಗ ಸರ್ಸ್ಕೊಳಂಗ ನಾನು ಮಾಡೇನಿ, ಅಡ್ಜಸ್ಟೇಬಲ್ ಮಾಡ್ಕೊಳಂಗ ಮಾಡ್ಕೊಳನ್ರಿ. ಚೀಪ್ ಅಂಡ್ ಬೆಸ್ಟ್. ಇದು ಟೋಟಲ್ ಲೈಟ್ ಮತ್ತೆ ಈ ಪೈಪ್ ಎಲ್ಲ ಸೇರಿ ನಿಮ್ಗೆ 320 ರೂಪಾಯಿ ಆಗತಿ. ಹಂಗ ನಾವು ಬ್ಯಾಕ್ ಗ್ರೌಂಡ್ ನೋಡೋಣ ಅಂತ ಬರ್ರಿ. ಈ ಬ್ಯಾಕ್ ಗ್ರೌಂಡ್ ನಾವು ಪೇಂಟ್ ಮಾಡ್ಕೊಳನಿ, ನಾನು ಪೇಂಟ್ ಮಾಡ್ಕೊಳನಿ ಇದನ್ನ. ಈಗ ಒಂದ್ ಇದು ಎಲ್ಲಾ ಪೇಂಟ್ ಮಾಡಾಕ 1 ಲೀಟರ್ ಪೇಂಟ್ ಹೋಗೈತಿ. ನಾನು ಎಲ್ಲಾ ವಿಡಿಯೋಗಳನ್ನಾಗ ಈ ತರದೊಂದು ಬ್ಯಾಕ್ ಗ್ರೌಂಡ್ ನೋಡಿರ್ತೀರಿ, ಇದ ಬ್ಯಾಕ್ ಗ್ರೌಂಡ್ ಅದ. ಇದನ್ನ ನಾನು ಪೇಂಟ್ ಮಾಡ್ಕೊಂಡನಿ. ಇದನ್ನ 1 ಲೀಟರ್ ವೈಟ್ ತಗೊಂಡನಿ. ಒಂದ್ ಲೀಟರ್ ವೈಟ್ಗೆ 250 ರೂಪಾಯಿ ಆಗತಿ. ಹಂಗ ಇದು ಒಂದು ಬ್ಲಾಕ್ ಸ್ಟೆನರ್ ಟ್ಯೂಬ್ ತಗೊಂಡನಿ, 50 ರೂಪಾಯಿ, 50 ml 50 ರೂಪಾಯಿ ಆಗತ್ತೆ ಅದಕ್ಕೆ. ಮತ್ತ ಒಂದು ಮಾಸ್ಕಿಂಗ್ ಟೇಪ್ ನ ತಗೊಂಡು ಯೂಸ್ ಮಾಡಿ, ಹಾಫ್ ಇಂಚಿನ ಮಾಸ್ಕಿಂಗ್ ಟೇಪ್ ಏನಂದ್ರೆ ಒಂದು 30ರಿಂದ 35 ರೂಪಾಯಿಗೆ ಮಾಸ್ಕಿಂಗ್ ಟೇಪ್ ಸಿಗ್ತೈತಿ. ಫಸ್ಟಿಗೆ ನಾನು ಇದಕ್ಕೆ ವೈಟ್ ಅಪ್ಲೈ ಮಾಡ್ಕೊಂಡಿದ್ದೆ, ವೈಟ್ ಪೇಂಟ್ ನ. ಅದಾದ್ಮ್ಯಾಗ ಬ್ಲಾಕ್ ಸ್ಟೇನರ್ ತಗೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಅಬ್ರೋ ಟೇಪ್ ಹಚ್ಚಿದ್ಮ್ಯಾಗ ಆಮೇಲೆ ಅದ್ರ ಮೇಲೆ ಇದನ್ನ ಪೇಂಟ್ ನ ಮಾಡ್ಕೊಂಡನಿ. ಇದು ಪೇಂಟಿಂಗ್ ಮಾಡಕ್ಕೆ ಯಾರಿಗೆ ನಾನು ರೊಕ್ಕ ಕೊಟ್ಟಿಲ್ಲ, ನಾನು ಸ್ವಂತ ಮಾಡ್ಕೊಂಡನಿ. ಇದನ್ನ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಎಷ್ಟಾಗತ್ತೆ ಅಂತೇಳಿ ಲೆಕ್ಕ ಮಾಡಿ ಹೇಳೋಣ ಅಂತ ಬರ್ರಿ.
ಹಾ, ಹೇಳ್ರಪ್ಪ.
ಹೇಳ್ರು.
ಟೋಟಲ್ ಆಗಿ ಎಷ್ಟು ಅಮೌಂಟ್ ಆಯ್ತು ಈ ಸೆಟಪ್ಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ಒಂದು ಮೈಕ್ ಅಂದ್ರೆ ಒಂದು 800 ರುಪೀಸ್ ಮೈಕ್ ತಗೊಳ್ಳಿ. ಹಾಗೆ ನಾವು LED ಲೈಟ್ಗೆ ಮತ್ತೆ ಅದಕ್ಕೆ ಫಿಟ್ಟಿಂಗ್ ಮಾಡಕ್ಕೆ ಪೈಪ್ಗೆ ನಾವೇನೇನಾದ್ರು LED ಲೈಟ್ಗೆ 250 ರೂಪಾಯಿ ಕೊಟ್ಟಿದೀವಿ. ಹಾಗೆ ಅದಕ್ಕೆ ಫಿಟ್ಟಿಂಗ್ ಮಾಡಕ್ಕೆ ಪೈಪ್ಗೆ 70 ರೂಪಾಯಿ ಪೈಪ್ನ ಯೂಸ್ ಮಾಡಿದೀವಿ. ಹಾಗೆ ನಾವು ಇಲ್ಲಿ ಬ್ಯಾಕ್ಗ್ರೌಂಡ್ಗೆ ಪೇಂಟ್ ಮಾಡಕ್ಕೆ 250 ರೂಪಾಯಿದ್ದು 1 ಲೀಟರ್ ಪೇಂಟ್ನ ಯೂಸ್ ಮಾಡಿದೀವಿ. ಹಾಗೆ 30 ರೂಪಾಯಿದ್ದು ಮಾಸ್ಕಿಂಗ್ ಟೇಪ್ನ ಯೂಸ್ ಮಾಡಿದೀವಿ. ಮತ್ತೆ ಬ್ಲ್ಯಾಕ್ದು ಸ್ಟೇನರ್ನ ನಾವು 50 ರೂಪಾಯಿದ್ದು 50 ml black ಸ್ಟೇನರ್ನ ಯೂಸ್ ಮಾಡಿದೀವಿ. ಟೋಟಲ್ ಆಗಿ ನಮಗೆ 1450 ರೂಪಾಯಿ ಆಯ್ತು. ನಾನು ಯಾವ ತರ ಸ್ಟುಡಿಯೋ ಸೆಟಪ್ನ ಮಾಡಿದೀನಿ ಅಂತ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳಿದೀನಿ. ನಿಮ್ಗೆ ಈ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.